ಮೊನ್ನೆ ಬೆಳಗಾಂನಲ್ಲಿ ಅಧಿವೇಶನದಲ್ಲಿ ವಿರೋಧ ಪಕ್ಷವನ್ನು ಲೆಕ್ಕಿಸದೆ ಏಕಾಏಕಿ ಈ ದ್ವೇಷ ಭಾಷಣ ಮಸೂದೆ ತಗೊಂಡ್ಬಂದಿದ್ದು ಇಡೀ ಎಲ್ಲರಿಗೂ ಒಂದು ಅಸಮಾಧಾನವಾಗಿದೆ. ನಾವು ಭಾರತೀಯ ಜನತಾ ಪಾರ್ಟಿ ಖಂಡನೆ ಮಾಡ್ತಾ ಇದ್ದೀವಿ. ನಾವು ಚರ್ಚೆ ಕೂಡ ಅವಕಾಶ ಕೊಟ್ಟಿಲ್ಲ. ಏಕಾಏಕಿ ವಿಧಾನಸಭೆಗೆ ತಗೊಂಡ್ಬಂದ್ರು, ಅದಾಗಿ ಅರ್ಧ ಗಂಟೆಗೆ ವಿಧಾನ ಪರಿಷತ್ ತಗೊಂಡ್ಬಂದು ಅಲ್ಲೂ ಕೂಡ ಎಷ್ಟೇ ಗಲಾಟೆಗಳ ನಡುವೆ ಕೂಡ ಪಾಸ್ ಮಾಡ್ಕೊಂಡಿದ್ರು. ಯಾವುದೋ ಒಂದು ಧರ್ಮದ ಮೇಲೆ ಇವರು ದ್ವೇಷವನ್ನ ಸಾಧನೆ ಮಾಡೋಕ್ಕೆ ಹೊರಟಿದ್ದಾರೆ, ನಮ್ಮನ್ನ ಕಟ್ಟಾಕಕ್ಕೆ ಹೊರಟಿದ್ದಾರೆ. ಈಗ ಕನ್ನಡ ಸಂಘ ಸಂಸ್ಥೆಗಳಾಗ್ಲಿ ಮತ್ತೆ ಬೇರೆ ಬೇರೆ ಭಾಷಣಗಾರರಿಗೆ ನಾವು ಮಹಾರಾಷ್ಟ್ರ ಬಗ್ಗೆ ಮಾತಾಡ್ತೀವಪ್ಪ, ಬೇರೆ ಬೇರೆ ಬಗ್ಗೆ ಮಾತಾಡ್ತೀವಿ, ವ್ಯಕ್ತಿ ಸ್ವತಂತ್ರವಾಗಿ ಮಾತಾಡ್ಲೇಬಾರ್ದ? ಎಲ್ಲ ಒಂದ್ ಕಡೆ ಇವರು ಕಾಂಗ್ರೆಸ್ ಅವರು ಹಿಂದೆ ಏನ್ ಎಮರ್ಜೆನ್ಸಿ ಮಾಡಿದ್ರು ಇಂದಿರಾ ಗಾಂಧಿ, ಅದೇ ತರ ಇವಾಗ ಒಂದು ಎಮರ್ಜೆನ್ಸಿ ಮಾಡೋದಕ್ಕೆ ಯಾರು ಮಾತಾಡ್ಲೇಬಾರ್ದು, ಯಾರು ಧರ್ಮದ ಬಗ್ಗೆ ಆಗ್ಲಿ ಬೇರೆ ಬೇರೆ ಬಗ್ಗೆ ಆಗ್ಲಿ ನೆಲ ಬಗ್ಗೆ ಜಲದ ಬಗ್ಗೆ ಹೋರಾಟ ಮಾಡಬೇಕು ಅಂದ್ರೂ ಕೂಡ ದ್ವೇಷ ಭಾಷಣವನ್ನ ಮಾಡಬಾರ್ದು ತಗೊಂಡ್ಬಂದಿದ್ದಾರೆ. ಇದು ಅಕ್ಷಮ್ಯ ಅಪರಾಧ ಇದು. ಎರಡನೇದು, ಈಗಾಗಲೇ ಏನು BNS ಇಂದ ಏನು ಕಾನೂನಿದೆ, ಆ ಕಾನೂನಲ್ಲಿ ಕೂಡ ಆಲ್ರೆಡಿ ಇದೆ. ಆ ಕಾನೂನಲ್ಲಿ ಇದ್ರೂ ಕೂಡ ಇವರು ಹೊಸದಾಗಿ ಸೃಷ್ಟಿ ಮಾಡ್ತಾ ಇರೋದು ಯಾವುದೋ ಒಂದು ಈ ಸಂಘಟನೆಗಳ ಮೇಲೆ ಸಂಘಟನೆಗಳ ಮೇಲೆ ಹೋರಾಟವನ್ನ ಮಾಡುವಂತ ಕೆಲಸವನ್ನ ಇವರು ಮಾಡಿದ್ದಾರೆ. ಇದಕ್ಕೆ ನಾವು ಬೆಂಗಳೂರು ಮಹಾನಗರದಿಂದ ಮಾನ್ಯ ಹರೀಶ್ ಅವರು ಜಿಲ್ಲಾ ಅಧ್ಯಕ್ಷರಿದ್ದಾರೆ, ಮಾನ್ಯ ಸಪ್ತಗಿರಿ ಗೌಡರಿದ್ದಾರೆ, ಇಲ್ಲಿ ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಮಾಜಿ ಸದಸ್ಯರುಗಳಿದ್ದಾರೆ, ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದು ಮೌನವಾಗಿ ನಾವು ಇದನ್ನ ಪ್ರತಿಭಟನೆಯನ್ನು ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ. ಇದನ್ನ ನಾವು ರಾಜ್ಯ ವ್ಯಾಪ್ತಿ ಎಲ್ಲಾ ಜಿಲ್ಲಾ ಕೇಂದ್ರ ಕೂಡ ಇವತ್ತು ಹೋರಾಟ ಆಗ್ತಾ ಇದೆ. ಇದಾದ್ಮೇಲೆ ನಾಳೆ ಇಲ್ಲ ನಾಡಿದ್ದು ರಾಜ್ಯಪಾಲರಿಗೆ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಮತ್ತೆ ಅಶೋಕ್ ಅವರ ಒಂದು ನೇತೃತ್ವದಲ್ಲಿ ನಾರಾಯಣ ಸ್ವಾಮಿ ಅವರ ಒಂದು ಎಲ್ಲ ಶಾಸಕರು, ಎಂಪಿಗಳು, ವಿಧಾನ ಪರಿಷತ್ ಸದಸ್ಯರು ಕೂಡ ಮನವಿಯನ್ನ ಕೊಡ್ತೀವಿ. ಯಾವುದೇ ಕಾರಣಕ್ಕೆ ಈ ಮಸೂದೆಯನ್ನ ವಾಪಸ್ ತಗೋಬೇಕು ಅಂತ ಕಾನೂನು ರೀತಿ ಹೋರಾಟವನ್ನ ಮಾಡ್ತೀವಿ. ಆದ್ರೆ ನಾಳೆ ಗುರುವಾರ ಮಾನ್ಯ ವಿರೋಧ ಪಕ್ಷ ನಾಯಕರ ಒಂದು ಜೊತೆಗೂಡಿ ಎಲ್ಲ ಶಾಸಕರು, ಎಂಪಿಗಳು, ಎಲ್ಲ ಪ್ರಮುಖರು, ನಾವು ರಾಜ್ಯಾಧ್ಯಕ್ಷರು ಹೋಗಿ ಭೇಟಿ ಮಾಡ್ತಾ ಇದ್ದೀವಿ. 100% ಎಲ್ಲ ಕೂಡ ಕೇಂದ್ರಕ್ಕೂ ಹೋಗ್ತಾ ಇದ್ದೀವಿ, ರಾಷ್ಟ್ರಪತಿ ಕೂಡ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಇದು ಒಂದು ಅಭಿಜಿತ್ ಸ್ವಾತಂತ್ರ್ಯವನ್ನ ತೆಗೆಯ, ಯಾರ ವ್ಯಕ್ತಿ ಸ್ವಾತಂತ್ರ್ಯವನ್ನ ತೆಗೆಯುವಂತದ್ದು, ಇದನ್ನ ಹಾಕಿ ಜೈಲಿಗೆ ಕಳಿಸುವಂತ ಕೆಲಸವನ್ನ, ದಮನ ಮಾಡೋ ಕೆಲಸವನ್ನ ಮಾಡ್ತಿದ್ದಾರೆ. ಭಾರತ ಕರ್ನಾಟಕದ ನೆಲ ಜಲದ ಬಗ್ಗೆ ಸಂಘಟನೆ ಹೋರಾಟವನ್ನ ಮಾಡ್ತೀವಿ. ಅದ್ರ ಬಗ್ಗೆ ಬಿಟ್ಟು ಇವತ್ತು ಇದು ಮಾಡ್ತಾ ಇರೋದು siddaramiah ನವರು, dk shivakumar ಯೋಜನೆ ಮಾಡಿ ಇದನ್ನ ಮಾಡ್ತಾ ಇದ್ದಾರೆ. ಇದನ್ನ ಖಂಡನೆ ಮಾಡ್ತೀವಿ.